ಯಾಕೆ ಮಾಡಿಕೊಡೋದು? ನಾವು ಏನು ಕೇಳಿದ್ರೆ ಕಾಲ್ ಬೀಳ್ತೇವೆ ಅಂದ್ರೂ ಮಾಡಿಕೊಡಲ್ರಿ ಅವ್ನು.
ಇಲ್ಲಿ ಬರೀ ನಡ್ಕೋತ ಹೋದ್ರೆ ಎರಡ್ ಮೂರ್ ಸರ್ತಿ ಬೀಳ್ಬೇಕಾಗ್ತದೆ.
ಬಸ್ರಿ ಹೆಂಗ್ಸರ
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ three sixty five D news. Indi ನಗರದ ಟಿಎಂಸಿ ವ್ಯಾಪ್ತಿಯ ಓಲ್ಡ್ ಇಂಗಳಗಿ ರಸ್ತೆ ಇಂದು ಜನರ ಜೀವನದ ದೊಡ್ಡ ತಲೆನೋವಾಗಿ ಬಿಟ್ಟಿದೆ. ರಸ್ತೆಯ ಕೆಟ್ಟ ಸ್ಥಿತಿಯನ್ನು ನೋಡಿ ಜನರು ಅಯ್ಯೋ ಅಂತ ಅನಿಸುವ ಪರಿಸ್ಥಿತಿ ಉಂಟಾಗಿದೆ. ರಸ್ತೆಯಲ್ಲಿ ನಡೆಯಲು ಹೋಗಿದ್ರೆ ಎರಡು ಮೂರು ಸಲ ಬಿದ್ದುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರು ತೀವ್ರ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಇಂದು ಈ ಸ್ಥಳದಲ್ಲಿ ಸಗೀರ್ ಮುಲ್ಲಾ ಮತ್ತು ಮುನ್ನಾ ನಾಟಿಕರ್ ಹಾಗೂ ಇಂಡಿಯ ಜನರು ಸೇರಿಕೊಂಡು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜನರ ಸಮಸ್ಯೆಗಳ ಕಡೆ ಗಮನ ಹರಿಸದ ಟಿಎಂಸಿ ವಿರುದ್ಧ ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ಮಡಿಸ್ತಾರೆ, ಎಸಿತಾರೆ.
ಹಾ, ಒಕ್ಕಟ್ ಬಿಡ್ತಾ ಸರ್. ನಮಗ್ ರಿಸೀವ್ಡ್ ಕೊಟ್ಟಿದ್ದು ಅದು ಏನು ವ್ಯಾಲ್ಯೂ ಇಲ್ಲ ಸರ್. ಪೇಪರ್ ಅನ್ನೋದು ಇವರಿಗೆ ಕಸ ಆಗ್ಬಿಟ್ಟ ಸರ್. ಇವರಿಗೆ ಇವರಿಗೆ ಹಾ ನೋಡಲ್ಲ ಸರ್.
ಅದ್ರಲ್ಲಿ ಏನ್ ಬರ್ದಿದ್ದಾರೆ ಏನು ನೋಡಲ್ಲ.
ಈಗ ಹೇಳ್ತಾರ ನೋಡಿ ಸರ್, ನೀವು ಅಧ್ಯಕ್ಷರಿಗೆ ಮಾತಾಡಿದ್ರೆ ರೋಡ್ ಎಲ್ಲಿದೆ ಅಂತ ಹೇಳಿ ಗೊತ್ತಿಲ್ಲ ಸರ್. ನಮಗ್ ಈಗ ಟಿ ಎಂ ಸಿ ಇದೆ ಸರ್, ಇವ್ರಿಗೆ ಇನ್ನ ಗೊತ್ತಿಲ್ಲ ಟಿ ಎಂ ಸಿ ಇದೆ ಸರ್. ಈಗ ಇಂಡಿದಿಂದ ದೀಡ್ ಕಿಲೋಮೀಟರ್ ಸರ್ ಡೆವಲಪ್ಮೆಂಟ್ ಇಲ್ಲ. ಇವ್ರ ನಗರಸಭೆ ನಮಗ್ ಯಾಕ್ ಬೇಕು ಸರ್ ಇದು?
ಅಲ್ಲ, ತುಂಬಾ ದೂರನೂ ಇಲ್ವಾ ಇಂಡಿಯಿಂದ?
ಹಾ.
ಇಂಡಿ ಇಂಡಿ ಬಾಜುನ ಐತೆ ಅಣ್ಣ, ಇಂಡಿ ಬಾಜುನ ಐತೆ.
ಎರಡ್ ಕಿಲೋಮೀಟರ್ ಆಗ್ತದೆ ಸಿಟಿ ಲಿಮಿಟ್.
ಒಂದೂವರೆ ಕಿಲೋಮೀಟರ್ ಅದ್ರಿ.
ಇಲ್ಲಿಂದ
ಐದು ಕಿಲೋಮೀಟರ್ ಒಳಗಿನ ರೋಡ್ ಅದ ರೀ. ಒಟ್ಟ ಈ ಕಡೆ ಸನಿನೇ ಬರಲ್ಲ ಅವ್ರು. ನಾವು ಕೈಲಿ ರೊಕ್ಕ ಹಾಕ್ಲತ್ತೇವ್ರಿ. ಆದ್ರೆ ಏನಾಗ್ಯದ್ರಿ, ಹೊರಗಿನವ್ರು ಗರ್ಸ್ ಕೊಡೋದಕ್ಕೆ ಇಲ್ಲಿ ಹಡ್ಡಿ ಹಾಕೊಳತ್ತೇವ್ರಿ. ಯಾರು ಗರ್ಸ್ ಕೊಡುವ ಅಂದ್ರೆ ನಮ್ಮ ಮಣ್ಣು ಹಾಕ್ರಿ, ನಮ್ ಗರ್ಸ್ ಒಯ್ರತ್ತಾರ್ರಿ. ಇವ್ರು ನೋಡಿದ್ರ ಬರೇ ಅರ್ಜಿ ಹಾಕ್ರಿ ನೋಡೋಣ. ಒಮ್ಮೆ ಈ ಒಟ್ಟು ಮಂದಿ ಕೂಡ ಅಲ್ಲಿ ಹೋದೇವ್ರಿ ಸ್ಟೇಷನ್ ರೋಡಿಗೆ.
ಏನ್ ಹೆಚ್ಚು ಕಮ್ಮಿ ಒಂದು ಇಪ್ಪತ್ ಇಪ್ಪತ್ತೈದು ಅರ್ಜಿ ಹಾಕಿರ್ತೀರಲ್ಲ ಸೇರ್ಕೊಂಡು.
ಏ ಬಾಳ ಹಾಕಿದವ್ರು ಸರ್.
ಹೆಚ್ಚು ಲೆಕ್ಕ ಇಲ್ರಿ ಅವು,
ಇವ್ರು ಎರಡ್ ಲಕ್ಷ ರೂಪಾಯಿ ಕೊಡ್ಬೇಕು ಸರ್. ಇವ್ರು ಮಾಲಕರು ಸರ್ ರಾಜ್ ಅಹಮದ್ ಪಠಾಣ್ ಅಂತ ಹೇಳಿ ಎರಡ್ ಲಕ್ಷ ರೂಪಾಯಿ ಇವ್ರಿಗೆ ನಾವು ಕೊಡ್ಬೇಕು ಸರ್.
ಲೆಕ್ಕ ಇಲ್ರಿ ಅವು. ಎಷ್ಟ್ ಅರ್ಜಿ ಹಾಕ್ರ ನೋಡ್ತಾರೋ ಇಲ್ಲ ಗೊತ್ತಿಲ್ಲ, ಆಗಿನಟ ಕರೀತಾರ.
ಇವ್ರದ್ದು ಹೊಲ ಆದ್ರಿ ಮುಂದ
ಆರಾಮ ಇರ್ಲಿಲ್ಲ ಅಂದ್ರೆ ಯಾವ ವಾಹನ ವಾಹನ ಬರಂಗಿಲ್ಲ, ಹೊತ್ಕೊಂಡು ಓಡ್ಬೇಕು. ಇಲ್ಲಿಗಿಂದ ದಾರ್ಯಾಗ ಸತ್ತು ಹೋಕ್ಕಾವ, ಹಿಂಗೈತಿ ಪರಿಸ್ಥಿತಿ. ಆದ್ರೆ ಏನೈತಿ, ಈ ರೋಡಿಗೆ ಫಸ್ಟ್ ರೋಡ್ ಐತಿ ಎಪ್ಪತ್ತ ಮೂರು ಇಸ್ವಿ ಹಿಡಿದು ನಾನು ನೋಡಾಕತ್ತೀನಿ ಏಳನೇ ತರಗತಿಯಿಂದ. ಆದ್ರೆ ನಮ್ಮ ಹೊಲ ಐತಿ ಮುಂದಲ್ಲಿ ಇಂಗಳಿಗೆ ಸಮೀಪ ಜಗದಪ್ಪ ಕೆರಿ ಮಗ್ಗಲ್ಕು ಹೊಲ ಐತಿ. ಆದ್ರೆ ಏನೈತಿ, ನಾವು ಹಂಗ ಹೋಗ್ತೀವಿ ಹಂಗ ಬರ್ತೇವೆ ಕುಂಟ್ರು. ಈಗ ಭಾಳ ಸಮಸ್ಯೆ ಐತಿ, ಈಗ ಜಗತ್ತೆಲ್ಲ ಭಾಳ ಈ ರೋಡ್ ಕೆಟ್ಟೈತಿ.
ಬಿಡ್ತೀವಿ. ನಾವೇನ್ ಮಾಡ್ಬೇಕು ಸರ್? ಸಣ್ಣ ಸಣ್ಣ ಮಕ್ಕಳು ಸ್ಕೂಲಿಗೆ ಹೆಂಗ್ ಹೋಗ್ಬೇಕು? ಹಾ? ಇಲ್ಲಿ ಬರೀ ನಡ್ಕೋತ ಹೋದ್ರೆ ಎರಡ್ ಮೂರ್ ಸರ್ತಿ ಬೀಳ್ಬೇಕಾಗ್ತದೆ ಸರ್.
ಬಸ್ರಿ ಹೆಂಗ್ಸರೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ ಬಹಳ ಕಷ್ಟ.
ಮತ್ತೊಂದು ಇದು ಏನಾಗ್ಯದ ಸರ್, ಮುಂದಲ್ಲಿ ರೋಡ್ ಏನ್ ಕಬ್ಜಾ ಆಗಿರೋದ್ರಿಂದ ಹಿಂಗ್ ಹೈದು ಹಿಂಗ್ ಹೋಗ್ಬೇಕು ಸರ್. ಹಿಂಗ್ ಹೈದು ಹೋಗ್ಬೇಕು, ರೋಡ್ ಬ್ರೇಕ್ ಇಲ್ಲ ಅಲ್ಲಿ. ಹಿಂಗ್ ಹೈದು ಹೋಗೋ ಮುಂದೆ ಯಾವ್ದಾರ ಗಾಡಿ ಸ್ಪೀಡ್ಗಳು ಬಂದ್ರೆ ಈ ಕಡೆ ಕೆನಲ್ದು ಇದು ಅದಾವ ಸರ್, ಕಾಣೋದಿಲ್ಲ.
ತಡೆಗೋಡೆನೂ ಇಲ್ಲ ಹಂಗೆ.